ಯಾವುದೇ ಋತು ಬಂದಾಗ ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಆಗಿ ಅಷ್ಟೇ. ಅಯ್ಯೋ ಹಾಳು ಬಿಸಿಲ ಅನ್ನೋದು ಬಿಟ್ಟುಬಿಡಿ. ಸನ್ ಸ್ಟ್ರೋಕ್ ಅಂತೀವಿ ನಾವು. ಸನ್ ಸ್ಟ್ರೋಕ್ನ ಸಾಯಲ್ಲ. ನಾನು ಬಳ್ಳಾರಿ ಒಳಗೆ MBBS ಮಾಡಿದ್ದು, 46 ಡಿಗ್ರಿಗೆ ಹೋಗೋದು. ಇಲ್ಲಿ 41 ಡಿಗ್ರಿಗೆ ಜನ ಸುಸ್ತೊಡೆದು ಹೋಗ್ತಾರೆ. ತೆಳುವಾದ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ನೀರು ಜಾಸ್ತಿ ಕುಡಿಬೇಕು, ಇದು ಭಾಳ ಇಂಪಾರ್ಟೆಂಟ್. ಸೀಸನಲ್ ಫ್ರೂಟ್ ಅಂತೀವಿ, ಕರ್ಪೂಜ ಇದೆ, ಎಳೆನಿಂಗು ತಾಟಿ ನಿಂಗಿದೆ, ಎಳ್ನೀರಿದೆ, ದಯವಿಟ್ಟು ಕುಡೀರಿ. ಎಷ್ಟು ನೀರು ಕುಡಿದ್ರೆ ಅಷ್ಟು ಒಳ್ಳೇದು. ದಯವಿಟ್ಟು ನಾನ್ ವೆಜಿಟೇರಿಯನ್ನ ಕಡಿಮೆ ತಿನ್ನಿ. ದಯವಿಟ್ಟು ಮಧ್ಯಾಹ್ನ ತುಂಬ ಬೇಸಿಗೆ ಆದರೆ ಮನೆ ಹತ್ರ ಹೊಂಗೆ ಮರದ ಕೆಳಗಡೆ ಚಾಪೆ ಹಾಕ್ಕೊಂಡು ಮಲ್ಕೊಳ್ಳಿ, ಇನ್ನೇನು ಬೇಕಿಲ್ಲ. ಮನುಷ್ಯ ಯಾಕೆ ಬೆವರ್ತಾನೆ ಅಂದರೆ ದೇವ್ರು ಕೊಟ್ಟಿರೋ ವರ ಅದು. ಬೇಸಿಗೆಯಲ್ಲಿ ಬೆವರಿದರೆ ನಿಮ್ಮ ಮೈಯೆಲ್ಲ ತಣ್ಣಗಾಗುತ್ತೆ.
ಸರ್, ಬೇಸಿಗೆ ಕಾಲ ಕೂಡ ಈಗ ಹೆಚ್ಚಾಗ್ತಾ ಇದೆ, ಬಿಸಿಲಿಂದ ಪರಿತಪಿಸ್ತಾ ಇದ್ದಾರೆ ಜನ. ಸೊ ಹೆಂಗೆ ಸರ್ ಈಗ ಇದರಿಂದ ಒಂದಷ್ಟು ಕಾಯಿಲೆಗಳೆಲ್ಲ ಹೆಚ್ಚಾಗ್ತಾ ಇದೆ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ.
ನೋಡಪ್ಪ, ನಮ್ಮ ದೇಶ ಋತುಗಳ ದೇಶ. It's A seasonal country ಅಂತೀವಿ ನಾವು. ನ್ಯಾಚುರಲಿ ವಸಂತಕಾಲ ಖುಷಿ ಆಗ್ತದೆ, ಚಳಿಗಾಲ, ಮಳೆಗಾಲ. ಇವತ್ತು ಬೇಸಿಗೆ ಕಾಲದಲ್ಲಿದ್ದೀವಿ. ಜನಗಳಿಗೆ ಮೊದಲನೇ ಸಂದೇಶ ನಂದು, ಯಾವುದೇ ಋತು ಬಂದಾಗ ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಆಗಿ ಅಷ್ಟೇ. ಅಯ್ಯೋ ಹಾಳು ಬಿಸಿಲ ಅನ್ನೋದು ಬಿಟ್ಟುಬಿಡಿ. ಉಗಾದಿ ಹಬ್ಬಕ್ಕೆ ಊರ ಊರ ಬಿಸಿಲು. ಏನಂದರೆ ಬೆಂಗಳೂರು ನಾವೆಲ್ಲ ಚಿಕ್ಕವರಿದ್ದಾಗೆ ಗಾರ್ಡನ್ ಸಿಟಿ ಅನ್ನೀವಿ, ಟೆಂಪ್ರೇಚರು ಭಾಳ ಕಡಿಮೆ ಇರೋದು. ಇವತ್ತು 41ಕ್ಕೆ ಹೋಗಿದೆ. ಅದಕ್ಕೆ ಕಾರಣ ನಾವುಗಳೇ. ಮರಗಿಡಗಳನ್ನೆಲ್ಲ ಹಾಳು ಮಾಡಿ ಕಾಂಕ್ರೀಟ್ ಬಿಲ್ಡಿಂಗ್ ಬಂದು ಟೆಂಪ್ರೇಚರ್. ಮತ್ತು ಏನು ಮಾಡಬೇಕು ಡಾಕ್ಟ್ರೇ, ಬೇರೆ ಮಾರ್ಗ ಇಲ್ವಾ? ಸತ್ತಂತೂ ಹೋಗಲ್ಲ, ಎಷ್ಟು ತಿಳ್ಕೊಂಬಿಡಿ. ಸನ್ ಸ್ಟ್ರೋಕ್ ಅಂತೀವಿ ನಾವು. ಸನ್ ಸ್ಟ್ರೋಕ್ನ ಸಾಯಲ್ಲ. ನಾರ್ತ್ ಇಂಡಿಯಾ ಒಳಗೆ ನೀವು ಕೇಳಿರ್ತೀರಿ, ಡೆಲ್ಲಿ ಒಳಗೆ 50 ಜನ ಸತ್ತೋದ್ರು. ಬಟ್ ಲಕ್ಕಿಲಿ ನಮ್ಮ ಈ ಸೌತ್ ಇಂಡಿಯಾ ಒಳಗೆ, ಅದರೊಳಗಾಗಿ ನಮ್ಮ ಹಳೆ ಮೈಸೂರು ಕರ್ನಾಟಕದಲ್ಲಿ, ನಾನು ಬಳ್ಳಾರಿ ಒಳಗೆ MBBS ಮಾಡಿದ್ದು, 46 ಡಿಗ್ರಿಗೆ ಹೋಗೋದು. ಇಲ್ಲಿ 41 ಡಿಗ್ರಿಗೆ ಜನ ಸುಸ್ತೊಡೆದು ಹೋಗ್ತಾರೆ. ಯಾಕಂದರೆ ನಿಮ್ಗೆ ಅಭ್ಯಾಸ ಆಗಿಲ್ಲ. ಅದಕ್ಕೆ ನಾನು ಈ ಬೇಸಿಗೆಯನ್ನು ಹೆಂಗೆ ಫೇಸ್ ಮಾಡ್ಬೋದು ಅಂದರೆ ವೆರಿ ವೆರಿ ಸಿಂಪಲ್. ದಯವಿಟ್ಟು ಯಾರು ನಂತರ ಕೋಟ್ ಹಾಕ್ಕೋಬೇಡಿ, ತೆಳುವಾದ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ಮಕ್ಕಳನ್ನ 10ರಿಂದ 3 ಗಂಟೆ ಸಮಯ, ಅವಾಗ ಬಿಸಿಲು ಜಾಸ್ತಿ ಇರುತ್ತೆ, ಮೈದಾನಕ್ಕೆ ಬಿಡಬೇಡಿ ಆಟ ಆಡಲಿಕ್ಕೆ. ನಿಮ್ಮ ಮಕ್ಕಳಿಗೆ 2 ಸಾರಿ ಸ್ನಾನ ಮಾಡಿಸಿ, ತಣ್ಣೀರು ಸ್ನಾನ. ಒಂದು ಅಂಡೆ ನೀರು ಉಯ್ಯೋದಲ್ಲ, 2 ಚೊಂಬಾದರೂ ಸಾಕು, ತಣ್ಣು ಮಾಡಿ. ಆದಷ್ಟು ಕೂಡ ನೀರು ಜಾಸ್ತಿ ಕುಡಿಬೇಕು, ಇದು ಭಾಳ ಇಂಪಾರ್ಟೆಂಟ್. ಬೇಸಿಗೆಯಲ್ಲಿ ದೇವರು ಭಾಳ ಗ್ರೇಟ್ ಮ್ಯಾನು, ಕಲ್ಲಂಗಡಿಯನ್ನು ಕೊಟ್ಟಿದ್ದಾನೆ. ಸೀಸನಲ್ ಫ್ರೂಟ್ ಅಂತೀವಿ, ಕರ್ಪೂಜ ಇದೆ, ಎಳೆನಿಂಗು ತಾಟಿ ನಿಂಗಿದೆ, ಎಳ್ನೀರಿದೆ, ದಯವಿಟ್ಟು ಕುಡೀರಿ. ಎಷ್ಟು ನೀರು ಕುಡಿದ್ರೆ ಅಷ್ಟು ಒಳ್ಳೆಯದು. ನೀರಿನ ಅಂಶ. ಊಟಕ್ಕೆ ಬಂದರೆ ದಯವಿಟ್ಟು ಈ ಬೇಸಿಗೆಯಲ್ಲಿ ಊರ ಹಬ್ಬಗಳು ಜಾಸ್ತಿ, ಅಣ್ಣಮ್ಮನ ದೇವಸ್ಥಾನ ತರ್ತಾರೆ, ಬೀಗರೂಟ ಜಾಸ್ತಿ, ದಯವಿಟ್ಟು ನಾನ್ ವೆಜಿಟೇರಿಯನ್ನ ಕಡಿಮೆ ತಿನ್ನಿ. ಯಾಕಂದರೆ ಡೈಜೆಷನ್ ಆಗೋದು ವೆಜಿಟೇಬಲ್ಸ್ ಇದ್ದರೆ ಚೆನ್ನಾಗಾಗುತ್ತೆ. ಸೊ ಆದ್ದರಿಂದ ಯಾರೂ ಕೂಡ ಅಯ್ಯೋ ಹಾಳು ಬೇಸಿಗೆ ಅನ್ನೋದು ಬಿಟ್ಬಿಡಿ. ಅನ್ಫಾರ್ಚುನೇಟ್ಲಿ ಇಷ್ಟೊತ್ತು 2 ಮಳೆ ಬರಬೇಕಾಗಿತ್ತು, ಬಂದಿಲ್ಲ. ಮಳೆ ಬಂದರೆ ಭೂಮಿ. ಬಟ್ ಕೆಲವು ಕಾಯಿಲೆಗಳು ಬೇಸಿಗೆಗೆ ಸೀಮಿತ, ಅದರೊಳಗೆ ಕಾಲ್ರ ಭಾಳ ಇಂಪಾರ್ಟೆಂಟು.
ಇದು ಒಂದು ಬ್ಯಾಕ್ಟೀರಿಯಲ್ ಡಿಸೀಸು. ಟೈಫಾಯ್ಡ್ ಬರುತ್ತೆ, ಜಾಂಡೀಸ್ ಬರುತ್ತೆ. ಅದರೊಳಗೆ ಇವೆಲ್ಲ ಯಾರಿಗೆ ಬರುತ್ತೆ ಅಂದರೆ ರಸ್ತೆ ಬದಿಯ ತಿಂಡಿಗಳನ್ನ ತಿನ್ನೋಂಥವ್ರು ಬಿ ಕೇರ್ಫುಲ್. ರಸ್ತೆ ಬದಿಯ ವ್ಯಾಪಾರಿಗಳು ಪಾಪ ಅವ್ರ ಜೀವನನ ನಡಿಬೇಕು. ಅವರಲ್ಲಿ ಒಂದು ಮನವಿ, ನಿಮ್ಮ ಕಟ್ ಫ್ರೂಟ್ಸ್ನ ದಯವಿಟ್ಟು ಮುಚ್ಚಿಡಿ. ಭಾಳ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಒಬ್ಬರು ಇದು ಬೆಲ್ಲ ತಿಂದರೆ ಜಂತುಳ ಆಗುತ್ತೆ ಅಂತ. ಬೆಲ್ಲ ತಿಂದರೆ ಆಗಲ್ಲ. ನಿಮ್ಮ ಮಕ್ಕಳು ಅಲ್ಲೇ ರೋಡ್ ಸೈಡ್ ಕಕ್ಕ ಮಾಡಿರ್ತಾರೆ, ನೊಣ ಹೋಗಿ ಅದ್ರ ಮೇಲೆ ಕೂತ್ಕೊಳ್ಳುತ್ತೆ, ಅಲ್ಲಿನ ಮೊಟ್ಟೆನ ಕಾಲಿನಲ್ಲಿ ತಂದು ಬೆಲ್ಲದ ಮೇಲೆ ಹಣ್ಣುಗಳ ಮೇಲೆ ಬೀಳುತ್ತೆ. ಆದ್ದರಿಂದ ದಯವಿಟ್ಟು ನೊಣಗಳು ನಿಮ್ಮ ಆಹಾರ ಪದಾರ್ಥಗಳ ಮೇಲೆ ಕೂತ್ಕೊಳ್ಳೋದನ್ನು ತಪ್ಪಿಸಿ. The best road side ಇದು ಅಂದರೆ ಎಳ್ನೀರು ಭಾಳ ಸೇಫು, ಕುಡೀರಿ. ಏರೇಟೆಡ್ ಡ್ರಿಂಕ್ಸು, ಕೈ ಅಲ್ಲಾಡಿಸಿ ಮಾಡಿರೋಂಥ ಮಜ್ಜಿಗೆ ಇಂಥವನ್ನ ಕುಡಿಬೇಡಿ. ಸೊ ಮನೆಯಲ್ಲಿ ಮಾಡ್ಕೊಂಡು ಬೇಕಾದ್ರೆ ಕುಡೀರಿ, ನೀರು ಜಾಸ್ತಿ ಕುಡೀರಿ. ಇದು ಇಷ್ಟೇ. ಸಾಂಕ್ರಾಮಿಕ ರೋಗಗಳಲ್ಲಿ ಪರ್ಟಿಕ್ಯುಲರ್ ಕಾಲ್ರಾ. ಕಾಲ್ರಾ ಎಲ್ಲಾಗುತ್ತೆ ಅಂದರೆ ಜನಸಂದಣಿ ಇದ್ದಾಗೆ, ಜಾತ್ರೆ ನಡೀತೀವಿ ನಿಮ್ಮೂರಿನಲ್ಲಿ, ವಾಟರ್ ಕಂಟಾಮಿನೇಷನ್, ಯಾವಾಗ ಮನುಷ್ಯನ ಮೋಷನ್ನಲ್ಲಿ ವಿಬ್ರಿಯೋ ಕಾಲ್ರಾ ಬ್ಯಾಕ್ಟೀರಿಯಾ ಇರುತ್ತೆ, ನೀರು ಕಂಟಾಮಿನೇಟ್ ಆದರೆ ಅದಕ್ಕೆ ಹಳ್ಳಿ ಕಡೆ ದಯವಿಟ್ಟು ನೀರನ್ನು ಕಾಯಿಸಿ ಆರಿಸಿ ಕುಡೀರಿ. ಇನ್ನೊಂದು ನಾನು ಹೇಳ್ತೀನಿ, ಸಿಟಿ ಒಳಗೆ AC ಒಳಗೆ ಕೂತ್ಕೋತಾರೆ ಜನ. ಹಳ್ಳಿಯವ್ರಿಗೆ ನಾವೆಲ್ಲ ಹಳ್ಳಿ ರೈತರ ಮಕ್ಕಳು. ನಿಮ್ಮ ಮನೇಲಿ AC ಇಲ್ಲದಿದ್ರು ಕೂಡ ನಿಮ್ಮ ಮನೆ ಸುತ್ತಮುತ್ತ AC ವಾತಾವರಣ ಕ್ರಿಯೇಟ್ ಮಾಡ್ಬೇಕಾದ್ರೆ ಹೊಂಗೆ ಮರ ಇರಬೇಕು. ನೀವು ನೋಡಿ, ಹೊಂಗೆಯ ನೆರಳನ್ನು ತಾಯಿಯ ಮಡಿಲು ಅಂತಾರೆ. ದಯವಿಟ್ಟು ಮಧ್ಯಾಹ್ನ ತುಂಬ ಬೇಸಿಗೆ ಆದರೆ ಮನೆ ಹತ್ರ ಹೊಂಗೆ ಮರದ ಕೆಳಗಡೆ ಚಾಪೆ ಹಾಕ್ಕೊಂಡು ಮಲ್ಕೊಳ್ಳಿ, ಇನ್ನೇನೂ ಬೇಕಿಲ್ಲ. ಇವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್. ಸುಮ್ಮನೆ ಮನಸ್ಥಿತಿಯನ್ನು ಬದಲಾಯಿಸಿ. ಎಲ್ಲರೂ ಕೂಡ ಆಳು ಬಿಸಿಲು ಆಳು ಮಳೆ ಇಲ್ಲ, ದಯವಿಟ್ಟು ಯಾವತ್ತೂ ಕೂಡ ಆ ಸೀಸನಿಗೆ ತಕ್ಕಂಗೆ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಾನು ಬರೀ ಹೇಳೋದಲ್ಲ, ಒಬ್ಬ ವೈದ್ಯನಾಗಿ ನಿಮಗೆಲ್ಲ ಹೊರಗಡೆ ಅಟ್ಮಾಸ್ಫಿಯರ್ ಗೊತ್ತು, ನನಗೆ ಇನ್ನರ್ ಅಟ್ಮಾಸ್ಫಿಯರ್ ಹೇಳ್ತೀನಿ ನಿಮಗೆ. ಮಿಲಿಯು ಇಂಟೀರಿಯರ್ ಅಂತೀವಿ. ದೇಹದಲ್ಲಿ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ಇರುತ್ತೆ ಅಂದರೆ 33 ಟ್ರಿಲಿಯನ್ ಸೆಲ್ಸ್ ಇದೆ ನಮ್ಮ ದೇಹದಲ್ಲಿ. ಆ ಸೆಲ್ಸ್ ಎಲ್ಲ ಸ್ನಾನ ಮಾಡ್ತಿರ್ತವೆ, ಇಂಟರ್ಸ್ಟಿಷಿಯಲ್ ಫ್ಲೂಯಿಡ್ ಅಂತೀವಿ ನಾವು, ಎಕ್ಸ್ಟ್ರಾ ಸೆಲ್ಯುಲರ್ ಫ್ಲೂಯಿಡ್. ಸೊ ಅದನ್ನು ಮೇಂಟೈನ್ ಮಾಡಬೇಕು. ಅದಕ್ಕೆ ಮನುಷ್ಯ ಯಾಕೆ ಬೆವರ್ತಾನೆ ಅಂದರೆ ದೇವರು ಕೊಟ್ಟಿರೋ ವರ ಅದು. ಬೇಸಿಗೆಯಲ್ಲಿ ಬೆವರಿದರೆ ನಿಮ್ಮ ಮೈಯೆಲ್ಲ ತಣ್ಣಗಾಗುತ್ತೆ. ಅನ್ಫಾರ್ಚುನೇಟ್ಲಿ ನೀವು ಸಫಿಷಿಯೆಂಟ್ ನೀರು ಕುಡಿಲಿಲ್ಲ ಅಂದರೆ ರೀಸಸ್ ಮಾಡೋದು ಕಡಿಮೆ ಆಗುತ್ತೆ. ದಯವಿಟ್ಟು ಬೇಸಿಗೆ ಕಾಲದಲ್ಲಿ ಬೆವರಿನ ವಾಸನೆ ಅದಿದ್ದೇ ಇರುತ್ತೆ, ಇಂಡಿಯನ್ಸ್ಗೆಲ್ಲ ಕತ್ತಾಳೆ ವಾಸನೆ ಇರುತ್ತೆ. ದಯವಿಟ್ಟು ಪೌಡ್ರ್ ಹಾಕ್ಕೋಬೇಡಿ. ನೀವು ಪೌಡ್ರುಗಳು ಹಾಕ್ಕೊಂಡ್ರೆ ಸ್ವೆಟ್ಟಿಂಗ್ ಆಗೋಲ್ಲ, ಸ್ವೆಟ್ ಗ್ಲ್ಯಾಂಡ್ ಡಕ್ಟ್ ಬ್ಲಾಕ್ ಆಗುತ್ತೆ. ನಿಮ್ಮ ಆರೋಗ್ಯ ಸ್ವೆಟ್ಟಿಂಗ್ಗೆ ಸೈನ್ ಆಫ್ ಗುಡ್ ಹೆಲ್ತ್ ಅಂತೀವಿ ನಾವು. ದಯವಿಟ್ಟು ಚೆನ್ನಾಗಿ ಬೆವರ್ರಿ, 2 ಸಾರಿ ಸ್ನಾನ ಮಾಡಿ, ನೀರು ಜಾಸ್ತಿ ಕುಡೀರಿ, ಸಾತ್ವಿಕ ಆಹಾರ ತಿನ್ನಿ, ಆರಾಮಾಗಿರಿ.
ಪರ್ಫ್ಯೂಮ್ ಹಾಕೋದಿಲ್ಲ?
ಏನೂ ಹಾಕಬಾರ್ದು.
ಪರ್ಫ್ಯೂಮ್ ಹಾಕೋ.
ದೇಹ, ಚರ್ಮ ಲಾರ್ಜೆಸ್ಟ್ ಆರ್ಗನ್ ಹ್ಯೂಮನ್ ಬಾಡಿ ಒಳಗೆ. ಮದರ್ ಡ್ರೆಸ್ಸಿಂಗ್ ಅಂತೀವಿ ನಾವು. ನೀವೇನು ಡ್ರೆಸ್ ಹಾಕ್ಕೊಳ್ಳಿ ಅದೆಲ್ಲಕ್ಕೂ ಕಂಪೇರ್ ನಮ್ಮ ಚರ್ಮನೇ ನಮ್ಮ ದೇಹಕ್ಕೆ it's a mother of dressing ಅಂತೀವಿ ನಾವು. ಯಾವ ಪರ್ಫ್ಯೂಮು ಹಾಕ್ಕೋಬೇಡಿ, ಸ್ನಾನ ಮಾಡಿ 2 ಸಾರಿ, ಆರಾಮಾಗಿರಿ.
ಓಕೆ.